Hi hello welcome back to R G Tayloring class. ಇವತ್ತು ನಾವು ಕ್ರಾಪ್ ಟಾಪ್ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀವಿ. ಯಾರಾದರೂ ನಿಮಗೆ ಕ್ರಾಪ್ ಟಾಪ್ ಬ್ಲೌಸ್ ಈ ರೀತಿ ವಿ ಶೇಪಲ್ಲಿ ಈಗ ತುಂಬ ಟ್ರೆಂಡ್ ಆಗಿದೆ, ವಿ ಶೇಪಲ್ಲಿ ಈ ರೀತಿ ನೋಡಿ ಡೋರಿಯನ್ನು ಕೊಟ್ಬಿಟ್ಟು ಸ್ಟಿಚ್ ಮಾಡಬೇಕು ಅಂತಂದರೆ ಈ ವಿಡಿಯೋನ ನೀವು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಅದ್ರ ಜೊತೆಗೆ ಯಶಸ್ವಿ ಟೈಲರ್ ಆಗಬೇಕು, ನಾವು ಮನೇಲೇ ಟೈಲರಿಂಗ್ ಮಾಡಿ ಯಶಸ್ವಿ ಟೈಲರ್ ಆಗಬೇಕು, ಅದಕ್ಕೆ ಏನೆಲ್ಲ ಟಿಪ್ಸ್ ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ಕೆಲವೊಂದು ನಿಮಗೆ ಮೋಟಿವೇಶನ್ ಸಹ ಇರುತ್ತೆ. ಫಸ್ಟಿಗೆ ನೀವು ನೋಡ್ತಾ ಇದ್ದೀರಲ್ವ, ಸ್ಲೀವನ್ನ ಕಟ್ಟಿಂಗ್ ಮಾಡೋದಕ್ಕೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀವಿ. ಇದು ಲೆಹಂಗಾ ಬ್ಲೌಸು ಅಥವಾ ಕ್ರಾಪ್ ಟಾಪ್ ಬ್ಲೌಸ್ ಅಂತಲೂ ಹೇಳ್ಬೋದು. ವಿ ಶೇಪು ಈಗ ತುಂಬಾ ಟ್ರೆಂಡ್ ಆಗಿದೆ. ನೋಡಿ ಸ್ಲೀವ್ ಕಟ್ಟಿಂಗ್ ಮಾಡ್ತೀವಿ. ನಾವು ಮನೆಯಲ್ಲೇ ಇದ್ಬಿಟ್ಟು ಒಂದು ಯಶಸ್ವಿ ಟೈಲರ್ ಆಗಬೇಕು ಅಂದರೆ ತುಂಬಾ, ಅಂದರೆ ಶಾಪಿಗೆ ಹೋಗೋರ್ಗಿಂತನೂ ನಾವು ತುಂಬಾ ಟೈಮನ್ನು ಒಂದು ಚೆನ್ನಾಗಿಯೇ ಮೇಂಟೈನ್ ಮಾಡಬೇಕಾಗಿರುತ್ತೆ. ಅದು ಹೇಗಂದರೆ ಒಂದು ಟೈಮಿಂಗ್ಸ್ ಇರಬೇಕು ನಮಗೆ, ಇಷ್ಟೊತ್ತಿಗೆ ಟೈಲರಿಂಗ್ ಮಾಡ್ತೀವಿ, ಇಷ್ಟೊತ್ತಿಗೆ ಕೆಲಸ ಮಾಡ್ತೀವಿ ಅಂತ. ಎಷ್ಟೊತ್ತಿಗೋ ಟೈಲರಿಂಗ್ ಮಾಡೋದು, ಎಷ್ಟೊತ್ತಿಗೋ ಬಟ್ಟೆ ಹೊಲಿತೀವಿ ಅಂದರೆ ನಿಜವಾಗ್ಲೂ ನಾವು ಟೈಲರಿಂಗಲ್ಲಿ ಮನೆಯಲ್ಲೇ ಇದ್ಬಿಟ್ಟು ಏನನ್ನು ಸಹ ನಾವು ಯಶಸ್ವಿ ಒಂದು ಟೈಲರ್ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಲ್ವ, ಸ್ಲೀವ್ ಕಟ್ಟಿಂಗ್ ಆಯಿತು. ಈಗ ಬ್ಲೌಸು ನಾವೀಗ ಕಟ್ ಮಾಡ್ತಾಯಿದ್ದೀವಿ ಅಂದರೆ crop top blouse V shape ಬರುತ್ತೆ. ಇದು ಪ್ರಿನ್ಸ್ ಕಟ್ ಕೊಟ್ಟಿದ್ದೀವಿ, ಪ್ರಿನ್ಸ್ ಕಟ್ ಕೊಟ್ಬಿಟ್ಟು ಸ್ಟಿಚ್ ಮಾಡ್ತಿರೋದು. ಫ್ರಂಟು ಸಹಿತ ವಿ ಶೇಪು ಕೊಡ್ತಾ ಇರೋದು, ಬ್ಯಾಕು ಸಹ ವಿ ಶೇಪ್ ಕೊಡ್ತಾ ಇರೋದು. ನೋಡ್ತಾ ಇದ್ದೀರಲ್ವ, ಕುತ್ತಿಗೆ ಅಗಲ ಎರಡು, ಉದ್ದ ನಿಮಗೆ ಎಷ್ಟಿರುತ್ತೆ ಬ್ಲೌಸ್ ಉದ್ದ ಅಷ್ಟು ತೊಗೋಬೋದು. ಹಾಗೆ ಶೋಲ್ಡರ್ ಬಂದುಬಿಟ್ಟು ಮೂರು ಇಂಚು, ಹಾಗೆ ಪ್ರಿನ್ಸ್ ಕಟ್ ಕೊಟ್ಟಿರೋದು. ಹಾರ್ಮೋಲ್ ಬಂದುಬಿಟ್ಟು ಆರು ಇಂಚು. ಹಾಗೆ ತುಂಬ ಚೆನ್ನಾಗಿ ಬಂದಿತ್ತು ಬ್ಲೌಸ್ ಮಾತ್ರ. ಈ ಫುಲ್ಲು ನಾವು ಇದಕ್ಕೆ ಡ್ರೆಸ್ ಫುಲ್ಲು ಸ್ಟಿಚ್ ಮಾಡಿದ್ದೀವಿ. ಆದರೆ ತುಂಬ ಅರ್ಜೆಂಟ್ ಇದ್ದಿದ್ದರಿಂದ ಹಾಗೆ ಕೊಟ್ಟು ಕಳಿಸಿದ್ವಿ. ಆದರೂ ಸಹಿತ ಹಾಕಿಬಿಟ್ಟು ಫೋಟೋ ಕಳಿಸು ಅಂತ ನಾವು ಹೇಳಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಫೋಟೋ ಅಂದರೆ ನೆಕ್ಸ್ಟು ನಾಡಿದ್ದು ಗೃಹ ಪ್ರವೇಶಕ್ಕೆ ಈ ಡ್ರೆಸ್ಸನ್ನು ಹಾಕ್ತಾರೆ. ಆಗ ನಾನು ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇದ್ರ ಫೋಟೋನ ಹಾಕ್ತೀನಿ. ನೋಡಿ, ಕ್ರಾಪ್ ಟಾಪು ಈ ರೀತಿ ವೆಲ್ವೆಟ್ ಬ್ಲೌಸಲ್ಲಿ ಹೊಲಿಯೋದು ತುಂಬಾ ಕಷ್ಟ. ಅದನ್ನು ಸ್ಟಿಚ್ ಮಾಡಿದ್ವಿ, ತುಂಬ ಚೆನ್ನಾಗಾಗಿದೆ. ನೋಡ್ತಾ ಇರ್ಬೋದು. ಅಂದರೆ ನೋಡೋದಕ್ಕೆ ಕಷ್ಟ ಅನಿಸುತ್ತೆ, ಬಿಟ್ಟರೆ ನೀವು ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು ಮನೇಲೇ. ನಾವು ಮನೇಲಿ ಒಂದು ಯಶಸ್ವಿ ಟೈಲರ್ ಆಗಬೇಕು ಅಂತಂದರೆ ಹೇಗಿರುತ್ತೆ ಅಂದರೆ, ಮನೇಲಿ ಟೈಲರಿಂಗ್ ಮಾಡೋರನ್ನ ತುಂಬ ಜನ ನೋಡಿದ್ದೀನಿ. ಯಾವುದೇ ಥರ ಹೊಸ ಥರ ಪ್ಯಾಟ್ರನ್ ಬಂದರೆ ಇಸ್ಕೊಂಡು ಸ್ಟಿಚ್ ಮಾಡೋದಕ್ಕೆ ತುಂಬಾ ಹೆದರ್ತಾರೆ. ಯಾಕಂದರೆ ಶಾಪಲ್ಲಿ ಟೈಲರಿಂಗ್ ಮಾಡೋರ್ಗಿನ್ ಅಷ್ಟು ಸ್ಪೀಡ್ ಇರೋದಿಲ್ಲ. ಯಾಕಂದರೆ ಡೈಲಿ ಬಟ್ಟೆನ ಸ್ಟಿಚ್ ಮಾಡಿ ನಾವು ಶಾಪಲ್ಲಿ ಯಾವ ರೀತಿ ಸ್ಟಿಚ್ ಮಾಡ್ತಾರೋ ಅದೇ ರೀತಿ ನಾವು ಬಟ್ಟೆಗಳನ್ನು ಸ್ಟಿಚ್ ಮಾಡ್ತಾಯಿದ್ವಿ ಅಂದರೆ ಆ ಧೈರ್ಯ ಇರುತ್ತೆ. ತುಂಬ ಜನ ಮನೆಯಲ್ಲೇ ಇದ್ಬಿಟ್ಟು ತುಂಬಾ ಅರ್ನಿಂಗ್ಸ್ ಮಾಡುವಂಥ ತುಂಬ ಟೈಲರ್ಸ್ ಇರ್ತಾರೆ. ಆದರೆ ಇಲ್ಲಿ ಹೇಗಾಗುತ್ತೆ ಅಂದರೆ, ಮನೇಲೇ ಸ್ಟಿಚ್ ಮಾಡ್ತೀವಿ ಅಂದರೆ ಎಷ್ಟೋ ಜನ ಟೈಲರ್ಸ್ ನೋಡಿದ್ದೀನಿ, ಬರೀ ಬ್ಲೌಸ್ ಅಷ್ಟೇ ಸ್ಟಿಚ್ ಮಾಡ್ತೀನಿ, ಬೇರೆ ಏನೂ ಸ್ಟಿಚ್ ಮಾಡಲ್ಲ ಅನ್ನೋಂಥ ಟೈಲರ್ಸ್ ತುಂಬಾ ಇರ್ತಾರೆ. ನೋಡ್ತಾ ಇದ್ದೀರಲ್ವ, ಬ್ಯಾಕಲ್ಲೂ ಸಹಿತ ವಿ ಶೇಪ್ ತೆಗೆದ್ವಿ, ಫ್ರಂಟಲ್ಲೂ ಸಹಿತ ವಿ ಶೇಪ್ ತೆಗೀತಾ ಇದ್ದೀನಿ. ಈ ಬ್ಲೌಸು ನೀವು ನೋಡ್ತಾ ಇರ್ಬೋದು, ತುಂಬಾ ಈಸಿ ಇದೆ. ನೀವು ಆರಾಮಾಗಿ ಕ್ರಾಪ್ ಟಾಪಿಗೆ ಈ ರೀತಿ ಸ್ಟಿಚ್ ಮಾಡ್ಕೊಬೋದು. ನೀವು ಹೇಗಂದರೆ ವಿ ಶೇಪ್ ತೆಗೆದ್ವಲ್ಲ, ಅಲ್ಲಿ ಈಗ ಹ್ಯಾಂಗಿಂಗ್ಸ್ ಎಲ್ಲ ಅಂದರೆ ಬೀಡ್ಸ್ ಎಲ್ಲ ಇಡ್ತಾರಲ್ವ, ಅದು ಇಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ನಾವು ಇದು ಪ್ರಿನ್ಸ್ ಕಟ್ಟು ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಪ್ರಿನ್ಸ್ ಕಟ್ ಕಟ್ಟಿಂಗ್ ಮಾಡ್ಕೊಳ್ಳಲ್ಲ, ಹಾಗೆ ಇಟ್ಟು ಸ್ಟಿಚ್ ಮಾಡಿಕೊಂಡು ನೆಕ್ಸ್ಟು ಪ್ರಿನ್ಸ್ ಕಟ್ಟನ್ನು ಸ್ಟಿಚ್ ಮಾಡ್ತೀವಿ. ಯಾಕಂದರೆ ವೆಲ್ವೆಟ್ ಬ್ಲೌಸ್ ಆಗಿರೋದ್ರಿಂದ ತುಂಬಾ ಕಷ್ಟ ಅಂತ ಹೇಳ್ಬೋದು. ಹಾಗೆಯೇ ಟೈಲರಿಂಗ್ ಅನ್ನೋದು ಎಲ್ರಿಗೂ ಒಲಿಯುವಂಥ ವಿದ್ಯೆ ಅಲ್ಲ, ಅದು ಹತ್ತು ಜನರಲ್ಲಿ ಒಬ್ಬರಿಗೆ ಒಲಿಯುವಂಥ ವಿದ್ಯೆ. ಯಾಕಂದರೆ ಟೈಲರಿಂಗ್ ಕಲಿಬೇಕು ಅನ್ನೋ ಆಸೆ ತುಂಬ ಜನಕ್ಕಿರುತ್ತೆ, ಅದು ಕೈ ಹಿಡಿಯೋದು ಕೆಲವರಲ್ಲಿ ಒಬ್ಬೊಬ್ಬರಿಗೆ ಮಾತ್ರ. ಕೈ ಹಿಡಿದು ಅದರಲ್ಲಿ ಏನಾದರೂ ಒಂದು ಅರ್ನಿಂಗ್ಸ್ ಮಾಡ್ತಾರೆ, ಟೈಲರ್ ಅಂತ ಅನ್ನಿಸ್ಕೊತಾರೆ ಅಂದರೆ ಸಾಮಾನ್ಯದ ಮಾತಲ್ಲ. ಯಾಕಂದರೆ ಎಲ್ಲ ಕೆಲಸದ ಹಾಗೆಯೇ ಈ ಕೆಲಸದಲ್ಲೂ ಸಹಿತ ತುಂಬಾ ಕಷ್ಟ ಇದೆ. ಮೂರು ತಿಂಗಳು ಆರು ತಿಂಗಳು ನಾವು ಕಲ್ತ್ವಿ ಅಂತ ಹೇಳಿದ್ರೆ ನಾವು ಇದರಲ್ಲಿ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ನಮ್ಮ ಪರಿಶ್ರಮ ಅನ್ನೋದು ತುಂಬ ವರ್ಷದ್ದಿರುತ್ತೆ. ಟೈಲರ್ಸ್ ಬೇಕಾದ್ರೆ ನೀವು ನೋಡಿ, ಅವರು ನೀಟಾಗಿ ಫಿನಿಶಿಂಗ್ ಎಲ್ಲ ಕೊಡ್ತಾ ಇರ್ತಾರೆ. ಅಂದರೆ ಹೆಚ್ಚು ಕಡಿಮೆ ಒಂದು ಐದು ವರ್ಷ ಆದರೂ ಅವರು ಟೈಲರಿಂಗಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಯಾಕಂದರೆ ಯಾವತ್ತೋ ನಾವೊಂದು ಆರು ತಿಂಗಳಿಗೊಂದು ಬ್ಲೌಸ್ ಹೊಲಿತೀವಿ, ಮೂರು ತಿಂಗಳಿಗೆ ಒಂದು ಬ್ಲೌಸ್ ಹೊಲಿತೀವಿ ಅಂದರೆ ನಿಜವಾಗ್ಲೂ ಅವರು ಫಿನಿಶಿಂಗ್ ಪ್ರತಿಯೊಂದು ಹೋಗಿರುತ್ತೆ. ಮನೇಲಿ ನಾನು ಸಹಿತ ಟೈಲರಿಂಗ್ ಮಾಡಿಬಿಟ್ಟು ಅರ್ನಿಂಗ್ಸ್ ಮಾಡಬೇಕು ಅಂತ ಇದ್ದರೆ ಪ್ರತಿದಿನ ಬಟ್ಟೆ ಹೊಲೀರಿ, ಪ್ರತಿದಿನ ಅದಕ್ಕಿಷ್ಟು ಟೈಮಿಂಗ್ಸು ಅಂತ ಕೊಡಿ. ಇದು ನಾವು ಬ್ಲೌಸಿಗೆ, ಕ್ರಾಪ್ ಟಾಪ್ ಬ್ಲೌಸಿಗೆ ನಾವು ಸ್ಲೀವನ್ನು ಅಟ್ಯಾಚ್ ಮಾಡ್ತಾಯಿದ್ದೀವಿ, ಲೈನಿಂಗು. ಇಷ್ಟರೊಳಗಡೆ ಒಂದೆರಡು ಮಾತುಗಳನ್ನು ಆಡ್ಬಿಡೋಣ ಅಂತ ಆಡ್ತಾಯಿದ್ದೀನಿ. ಫ್ರೆಂಡ್ಸ್, ಇನ್ನೊಬ್ಬರು ನನಗೆ ವ್ಯೂವರ್ಸು ಕಮೆಂಟ್ ಮಾಡಿದರು, ಏನಂದರೆ ನಂಗೆ ಬಟ್ಟೆ ಹೊಲೀಲಿಕ್ಕೆ ತುಂಬ ಆಸೆ, ಆದರೆ ನಾನು ಏನು ಮಾಡೋದು, ಬಟ್ಟೆ ಹೊಲಿದಷ್ಟು ವೆಯ್ಟ್ ಜಾಸ್ತಿ ಆಗ್ತಾಯಿದ್ದೀನಿ, ಇದಕ್ಕೆ ಏನಾದರೂ ಟಿಪ್ಸ್ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ನಾನು ಸಹಿತ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯಿತು ಟೈಲರಿಂಗ್ ಮಾಡ್ತಾಯಿದ್ದೀನಿ. ನಾನು ಹೇಗೆ ಬಾಡಿ ವೆಯ್ಟನ್ನು ಕಮ್ಮಿಯಾಗಿ ಹಾಗೇ ಇಟ್ಕೊಂಡಿದ್ದೀನಿ ಅಂತಂದರೆ, ನಾವು ಕೂತು ಕೆಲಸ ಮಾಡೋದ್ರಿಂದ ಹೇಳೋಕ್ಕೆ ಬರಲ್ಲ, ನಾವು ವಿಪರೀತ ದಪ್ಪನೂ ಸಹ ಆಗ್ಬೋದು. ನೀವು ಬ್ಲೌಸ್ ಹೊಲಿಯೋದನ್ನ ಸಹಿತ ನೋಡ್ತಾ ಇರಿ. ನಾನು ಮೈನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗನ್ನು ಇಟ್ಟಿದ್ದೀನಿ, ಪ್ರಿನ್ಸ್ ಕಟ್ ಏನೂ ಕಟ್ ಮಾಡಿಲ್ಲ, ಹಾಗೇ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀವಿ. ನಂತರ ಕ್ಯಾನ್ವಾಸ್ ಹಾಕಿ ಪ್ರಿನ್ಸ್ ಕಟ್ಟನ್ನು ಕಟ್ ಮಾಡೋದಾಗಿರುತ್ತೆ. ಬ್ಲೌಸು ಸಹಿತ ಅಬ್ಸರ್ವ್ ಮಾಡ್ತೀರಿ, ಹಾಗೆ ನನ್ನ ಒಂದೆರಡು ಮೋಟಿವೇಶನ್ ಮಾತುಗಳನ್ನು ಸಹಿತ ಕೇಳ್ತಾ ಇರಿ. ಹೇಗಂದರೆ ನಾವೀಗ ಮನೇಲಿ ಟೈಲರಿಂಗ್ ಮಾಡ್ತಿರ್ತೀವಿ ಅಂದರೆ ಎಷ್ಟೊತ್ತಿಗೂ ಜಂಕ್ ಫುಡ್ ತಿನ್ನೋದಾಗಿರ್ಬೋದು, ಅಥವಾ ವಿಪರೀತ ಊಟ ಮಾಡೋದು, ರೈಸ್ ತಿನ್ನೋದಾಗಿರ್ಬೋದು, ಈ ರೀತಿ ಮಾಡಿದಾಗೂ ಸಹಿತ ಬಾಡಿ ವೆಯ್ಟ್ ಆಗುತ್ತೆ. ಸುಮ್ಮ ಸುಮ್ಮನೆ ಅಂತೂ ನಮ್ಮ ಬಾಡಿ ವೆಯ್ಟ್ ಆಗಿರೋದಿಲ್ಲ. ಯಾಕಂದರೆ ನಾವು ಕೂತು ಕೆಲಸ ಮಾಡ್ತೀವಿ ಅಂದರೆ ದೈಹಿಕವಾಗಿ ಅಷ್ಟೊಂದು ಕೆಲಸ ಇರೋಲ್ಲ ನಮಗೆ, ಬೆವರು ಸುರಿಯೋಷ್ಟು ಕೆಲಸಗಳೇನು ನಮಗಿರೋದಿಲ್ಲ. ಆದ್ದರಿಂದ ನಾವು ಸ್ವಲ್ಪ ಲೈಟ್ ವೆಯ್ಟ್ ಊಟ ಮಾಡಿ ಈ ಬೇಕ್ರಿ ಫುಡ್ಗಳನ್ನೆಲ್ಲ ತಿನ್ನೋದನ್ನು ಕಡಿಮೆ ಮಾಡಿದ್ರೆ ಬಾಡಿ ವೆಯ್ಟನ್ನು ಸಹ ತಡಿಬೋದು. ಕೆಲವೊಬ್ಬರು ಏನು ತಿಂದೇ ಇದ್ರೂ ನಾರ್ಮಲಾಗಿ ಕೂತು ಸ್ಟಿಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂದರೆ ಸಿಕ್ಕಾಪಟ್ಟೆ ಬಾಡಿ ವೆಯ್ಟ್ ಆಗಿಬಿಡ್ತಾರೆ. ಆದರೆ ನಾನು ಮಾತ್ರ ಜಂಕ್ ಫುಡ್ ಆಗಿರ್ಬೋದು ಅಥವಾ ಹೊರಗಿನ ತಿಂಡಿಗಳಾಗಿರ್ಬೋದು ತುಂಬಾ ಕಡಿಮೆನೇ ತಿಂತೀನಿ. ಹಾಗೆ ಈ ಬ್ಲೌಸಲ್ಲಿ ಏನಾದರೂ ನಿಮಗೆ ಕನ್ಫ್ಯೂಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಬ್ಲೌಸ್ ಮಾತ್ರ ತುಂಬ ಸಖತ್ತಾಗಿ ಬಂದಿತ್ತು. ನಿಮ್ಮ ಮನೇಲಿ ಹೆಣ್ಮಕ್ಳಿದ್ರೆ ಅಥವಾ ನೀವು ಕ್ರಾಪ್ ಟಾಪ್ ಹಾಕಬೇಕು, ಲೆಹಂಗಾ ಹಾಕಬೇಕು ಅಂದರೆ ಈ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡ್ಕೊಬೋದು. ವೆಲ್ವೆಟ್ ಬ್ಲೌಸು ತುಂಬಾ ಚೆನ್ನಾಗಿ ಬಂದಿತ್ತು. ಫ್ರಂಟಲ್ಲಿ ವಿ ಶೇಪು, ಬ್ಯಾಕಲ್ಲೂ ವಿ ಶೇಪು, ಹಾಗೆ ಪ್ರಿನ್ಸ್ ಕಟ್ ಕೊಟ್ಟು ಸ್ಟಿಚ್ ಮಾಡ್ತಾ ಇರುವಂಥದ್ದು. ತುಂಬಾ ಅಂದರೆ ಒಂದು ಗೃಹ ಪ್ರವೇಶಕ್ಕೆ ನಾವು ಸ್ಟಿಚ್ ಮಾಡಿಕೊಟ್ಟಿರೋಂತಹ ಬ್ಲೌಸ್ ಆಗಿರುತ್ತಿದು. ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ನಾನು ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಇರೋ ಅನ್ನೋ ವಿಷಯ ಬೆಳಗ್ಗೆಯಿಂದ ನನಗೆ ಅನ್ನಿಸ್ತಾ ಇತ್ತು. ಈ ವಿಷಯನ ನಮ್ಮ ಸಬ್ಸ್ಕ್ರೈಬರ್ಗೆ, ವ್ಯೂವರ್ಸಿಗೆ ಈ ವಿಷಯನ ಹಂಚ್ಕೋಬೇಕು ಅಂತ. ಏನಂತಂದರೆ, ನಮ್ಮೂರಲ್ಲಿ ಬಸ್ ಸ್ಟ್ಯಾಂಡ್ ಹತ್ರನೇ ನನಗೆ ಒಂದು ಒಳ್ಳೆ ಅಂಗಡಿ ಸಿಕ್ಕಿತ್ತು. ಅಂದರೆ ಟೈಲರಿಂಗ್ ಶಾಪ್ ಮಾಡೋದಕ್ಕೆ ಒಂದು ಅಂಗಡಿ ಸಿಕ್ಕಿತ್ತು. ನಾನು ಟೈಲರಿಂಗ್ ಶಾಪ್ ಮಾಡ್ತೀನಿ ಅಂತ ನಮ್ಮ ಮನೆಯವ್ರಿಗೆ ಕೇಳಿದೆ, ಅವ್ರು ಒಪ್ಪಿಲ್ಲ. ಯಾಕೋ ಅವರಿಗೆ ಹೊರಗಡೆ ಕಳಿಸೋದು ಇಷ್ಟನೇ ಇಲ್ಲ. ನೀನು ಮನೇಲಿ ಎಷ್ಟಾದರೂ ಟೈಲರಿಂಗ್ ಮಾಡು, ಎಷ್ಟೊತ್ತಾದರೂ ಕೆಲಸ ಮಾಡು, ಮನೆಯಿಂದ ಹೊರಗೆ ಹೋಗೋದು ಅಂದರೆ ಅವ್ರಿಗೆ ಇಷ್ಟ ಇಲ್ಲ. ನನಗೆ ಅನ್ನಿಸ್ತು, ಅಯ್ಯೋ ನಾನು ಹೊರಗಡೆ ಹೋಗಿ ಕೆಲಸ ಮಾಡಿದ್ರೆ, ಅಂದರೆ ನಮ್ಮ ಮನೆಯಿಂದ ಸ್ವಲ್ಪ ದೂರ, ಅಂದರೆ ಮೇಯ್ನ್ ಬಸ್ ಸ್ಟ್ಯಾಂಡ್ ಹತ್ರನೇ ಒಂದು ಶಾಪು, ಟೈಲರ್ ಶಾಪೇ ಖಾಲಿ ಆಗ್ತಿದೆ, ಟೈಲರಿಂಗು ನೀವು ಶಾಪ್ ಮಾಡೋದಾದರೆ ಮಾಡಿ ಅಂದರು. ನನಗೆ ಒಂದು ಮನಸ್ಸಲ್ಲಿ ಇಷ್ಟ ಇದೆ, ಇನ್ನೊಂದು ಮನಸ್ಸಲ್ಲಿ ನನಗೆ ಯೂಟ್ಯೂಬ್ ವೀಡಿಯೋಸ್ಗಳೆಲ್ಲ ಮಾಡೋಕ್ಕಾಗಲ್ವೇನೋ ಅನ್ನೋ ಇನ್ನೊಂದು ಮನಸ್ಸು. ಇದರ ಅನಿಸಿಕೆ ಏನು ಅಂತ ನೀವೇ ಹೇಳಿ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಕ್ಯಾನ್ವಾಸ್ ಕೊಟ್ಬಿಟ್ಟು ಫ್ರಂಟಲ್ಲಿ ಸ್ಟಿಚ್ ಮಾಡಬೇಕು. ಹಾಗಾಗಿ ಕ್ಯಾನ್ವಾಸ್ ಪೇಪರ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾನು ವೀಡಿಯೋಸ್ ತುಂಬ ವೀಡಿಯೋಸ್ಗಳನ್ನು ಹಾಕಿದ್ದೀನಿ, ಆದ್ದರಿಂದ ನಾನು ಈ ಡೀಟೇಲಾಗಿ ಏನು ಹೇಳೋಕ್ಕೋಗಲ್ಲ. ನೋಡ್ತಾ ಇದ್ದೀರಲ್ವ, ಕ್ಯಾನ್ವಾಸ್ ಪೇಪರನ್ನ ಲೈನಿಂಗ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡಿಕೊಂಡು ಈ ಬಟ್ಟೆ ಮೇಲೆ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ವಲ್ಲ ಅಲ್ಲಿ ಇಟ್ಬಿಟ್ಟು ಸ್ಟಿಚ್ ಮಾಡೋದು. ನೋಡಿ, ಪ್ರಿನ್ಸ್ ಕಟ್ ಕಟ್ ಮಾಡ್ಕೊಬೇಕು ಈ ರೀತಿ. ಅಂದರೆ ಇದು ವೆಲ್ವೆಟ್ ಬ್ಲೌಸ್ ಆಗಿರೋದ್ರಿಂದ ನಾವು ಫಸ್ಟಿಗೆ ಕಟ್ಟಿಂಗ್ ಮಾಡಿಕೊಂಡ್ರೆ ಸ್ವಲ್ಪ ಮಿಸ್ ಮಿಸ್ ಆಗ್ಬೋದು ಅಂತ ಈ ರೀತಿ ನಾವು ಐಡಿಯಾ. ಈಗ ನಾವು ಕ್ಯಾನ್ವಾಸ್ ಕುತ್ತಿಗೆಗೆ ಹಚ್ಕೊಂಡು ಈ ರೀತಿ ಇಟ್ಕೊಂಡು ಹೊಲ್ಕೊಂಡು ಉಲ್ಟಾ ಫೋಲ್ಡ್ ಮಾಡ್ತೀವಿ. ತುಂಬ ಫಿನಿಶಿಂಗ್ ಅಂತೂ ಅಷ್ಟು ಚೆನ್ನಾಗಿ ಬಂದಿತ್ತು. ಹಾಗೆಯೇ ಇವತ್ತು ನನಗೆ ಒಂದು ಅಂಗಡಿ ಖಾಲಿ ಆಗುತ್ತೆ, ಮಾಡ್ತೀರಾ ನೀವು ಟೈಲರಿಂಗ್ ಶಾಪು ಅಂತ ನನಗೆ ಒಂದು ಆಫರ್ ಬಂತು. ಆದರೆ ತುಂಬಾ ಅಂದರೆ ಒಂದು ಇದು ಬಸ್ ಬಸ್ ಸ್ಟಾಪ್ ಅಂತಾರಲ್ವ, ಹಾಗೆ ಸಾಗರ ಶಿವಮೊಗ್ಗ ಹೋಗುವಂಥ ಬಸ್ ಸ್ಟಾಪು ಮೇಯ್ನಾಗಿ ನಮ್ಮ ಟೈಲರಿಂಗ್ ಶಾಪೇ ಕಾಣುತ್ತೆ, ಆ ರೀತಿ ಇತ್ತು. ಆದರೆ ನನಗೂ ಸಹ ಒಂದು ಮನಸ್ಸಲ್ಲಿ ಶಾಪ್ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಆದರೆ ಇನ್ನೊಂದು ಮನಸ್ಸಲ್ಲಿ ನಾನು ಮನೇಲೇ ಆರಾಮಾಗಿ ಟೈಲರಿಂಗ್ ಮಾಡ್ತೀನಿ, ಯಾವುದೇ ಥರ ಬಾಡಿಗೆ ಕಟ್ಟೋದಿಲ್ಲ, ಕರೆಂಟ್ ಬಿಲ್ ಕಟ್ಟೋದಿಲ್ಲ, ನನಗೆ ಮತ್ತು ಮನೆ ಕೆಲಸ ಮಾಡಿಕೊಂಡು ಆರಾಮಾಗಿ ವೀಡಿಯೋಸ್ಗಳು ಮಾಡಿಕೊಂಡು ನನ್ನ ಮಟ್ಟಿಗೆ ನಾನೊಂದು ಖುಷಿಯಾಗಿದ್ದೀನಿ. ತುಂಬಾ ಹೆವಿ ಟೆನ್ಷನ್ ಬೇಡ. ಈಗ ಶಾಪು ಅಂತ ಅಂದರೆ ನಮಗೆ ಯಾವುದೇ ಥರ ವೀಡಿಯೋಸ್ ಮಾಡೋಕ್ಕಾಗಲ್ಲ, ಅಲ್ಲಿ ತುಂಬಾ ಸೌಂಡ್ಗಳಿರುತ್ತೆ. ಅದು ಮೇಯ್ನ್ ಬಸ್ ಸ್ಟ್ಯಾಂಡ್ ಅಂದರೆ ಸಿಕ್ಕಾಪಟ್ಟೆನೇ ಸೌಂಡ್ ಇರುತ್ತೆ. ಹಾಗೆ ಅಕ್ಕಪಕ್ಕ ಎಲ್ಲ ಅಂಗಡಿಗಳು. ನಾನು ಯಾವುದೇ ಥರ ವೀಡಿಯೋಸ್ಗಳನ್ನು ಮತ್ತು ನಿಮ್ಮ ಜೊತೆಗೆ ನನ್ನ ಒಂದು ಕೆಲವೊಂದು ಟೈಲರಿಂಗ್ಸ್ ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋಸ್ಗಳನ್ನು ಶೇರ್ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೊಂದು ಮನಸ್ಸಾಯಿತು. ಆದರೆ ಟೈಲರಿಂಗ್ ಶಾಪು ಅಂದಾಗ ಒಂದು ಮನಸ್ಸಲ್ಲಿ ಮಾಡಬೇಕಿತ್ತು ಅನ್ನಿಸ್ತು. ಆದರೆ ನಾನು ನೋಡ್ದಂಗೆ ಶಾಪಿಗೆ ನಾಲ್ಕು ಸಾವಿರ ಬಾಡಿಗೆ ಅಂತೆ, ಇಪ್ಪತ್ತು ಸಾವಿರ ಅಡ್ವಾನ್ಸ್ ಅಂತೆ.
ಆದರೆ ಸ್ವಲ್ಪ ಹಳೇ ಶಾಪ್ಗಳು ಯಾವಾಗಿನವೇ. ಆದರೆ ಈಗೊಬ್ಬರು ಟೈಲರ್ ಇದ್ದಾರೆ, ಅವರು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಅದನ್ನು ಹಾಗೆ ಬಿಟ್ಕೊಡ್ತಾರೆ. ನಾವು ಅಡ್ವಾನ್ಸು ಮತ್ತು ಬಾಡಿಗೆನ ಕೊಡುವಂಥದ್ದು. ನಮ್ಮ ಮನೆಯವರು ಬೇಡ ಹೋಗೋದು ಅಂತ ಹೇಳಿದ್ರು. ಪರವಾಗಿಲ್ಲ, ನಾನು ಮನೇಲೇ ಈಗ ಚೆನ್ನಾಗಿ ಮಾಡ್ಕೊಂಡು ಖುಷಿಯಾಗಿದ್ದೀನಿ. ಎಷ್ಟೊತ್ತಾದರೂ ಒಂದೊಂದು ಸತಿ ನಮಗೆ ಟೈಮಿಂಗ್ಸ್ ಕರೆಕ್ಟಾಗಿ ಬಟ್ಟೆನ ಕೊಡಬೇಕಾಗತ್ತೆ. ಟೈಮಿಂಗ್ಸ್ ಕರೆಕ್ಟಾಗಿ ನಾವು ಶಾಪಿಗೆ ಹೋಗೋಕ್ಕಾಗಲ್ಲ, ಆಗ ತುಂಬಾ ಒಂಥರ ಕಿರಿಕಿರಿ ಆಗುತ್ತೆ. ನಾನು ಇಷ್ಟು ಟೈಮು ಮಕ್ಕಳ ಎಜುಕೇಷನಿಗೋಸ್ಕರ ನಾನು ಹೊರಗಡೆ ಅಂಗಡಿ ಮಾಡಿರಲಿಲ್ಲ. ಆದರೆ ಇವಾಗಲೇ ಕೇಳಿದ್ರು ಮನೆಯವರು ಒಪ್ಪಿಲ್ಲ. ಯಾಕಂದರೆ ನೀನು ಮನೇಲಿ ಎಷ್ಟಾದರೂ ಕೆಲಸ ಮಾಡು, ಹೊರಗಡೆ ಬೇಡ ಹೋಗೋದು ಅಂತ ಹೇಳ್ತಾರೆ. ನಮ್ಮ ಮನೆ ಹತ್ರನೇ ಆಗಿರೋದ್ರಿಂದ ತುಂಬ ದೂರ ಏನಿಲ್ಲ. ನಾವು ಸಿಟಿ ಬಿಟ್ಟು ಬೇರೆ ಕಡೆ ಮನೆ ಮಾಡಿದ್ರೆ ಶಾಪ್ ಮಾಡೋವಂಥ ಐಡಿಯಾ ಇದೆ. ಈಗ ನಾವು ಸಿಟಿಯಲ್ಲೇ ಇದ್ದೀವಿ. ಈಗ ಸಿಕ್ಕಿರೋ ಶಾಪು ನಮ್ಮ ಮನೆಗಿಂತ ದೂರವಾಗಿ ಏನಿಲ್ಲ, ಅಂದರೆ ಮೇಯ್ನ್ ಬಸ್ ಸ್ಟ್ಯಾಂಡ್ ಹತ್ರ ಇದೆ. ಕಸ್ಟಮರ್ಗೆ ನಾವು ಚೆನ್ನಾಗಿ ಕಾಣ್ತೀವಿ ಮತ್ತು ನಮ್ಮ ಟೈಲರಿಂಗ್ ಶಾಪು ಕಾಣಿಸುತ್ತೆ, ಕಸ್ಟಮರ್ ಜಾಸ್ತಿ ಆಗ್ತಾರೆ ಅಂತ. ನಮಗೆ ಈಗ ಮನೆಗೆ ಬರುವಂಥ ಕಸ್ಟಮರ್ ಸಾಕು. ನಾನು ಕೆಲಸ ಮಾಡಿಕೊಂಡು ಸ್ಟಿಚ್ ಮಾಡೋದಕ್ಕೆ ನನಗೆ ಈ ಮನೇಲಿರುವಂಥ ಕಸ್ಟಮರ್ ಇಷ್ಟೇ ಸಾಕು ಅನಿಸುತ್ತೆ. ಯಾಕಂದರೆ ನಾವೀಗ ಪೇಟೆಲಿ ಅಂಗಡಿ ಮಾಡಿದ್ವಿ ಅಂದರೆ ಜಾಸ್ತಿ ಜನ ಕಸ್ಟಮರ್ ಅಂತೂ ಬಂದೇ ಬರ್ತಾರೆ. ಮತ್ತು ನಮಗೆ ಇನ್ನೂ ಜಾಸ್ತಿ ಟೈಮನ್ನು ಕೊಡಬೇಕಾಗತ್ತೆ. ನಿಜವಾಗ್ಲೂ ಮನೆ ಕೆಲಸ ಮಾಡಿಕೊಂಡು ಯೂಟ್ಯೂಬ್ ವೀಡಿಯೋನೂ ಮಾಡಿಕೊಂಡು ಮತ್ತು ಈ ಹಬ್ಬ ಪೂಜೆ ಪುನಸ್ಕಾರನೆಲ್ಲ ಮಾಡಿಕೊಂಡು ನಮಗೆ ನಿಜವಾಗೂ ಅಷ್ಟೊಂದು ಟೈಮ್ ಕೊಡೋಕ್ಕಾಗಲ್ಲ. ಹಾಗಾಗಿ ನಾನೇ ಅಂಗಡಿ ಬೇಡ, ನಾನು ಮನೇಲೇ ಈಗ ಒಂದು ಸ್ವಲ್ಪ ಖುಷಿಯಾಗಿದ್ದೀನಿ, ಇನ್ನೂ ಟೆನ್ಷನ್ ಮಾಡಿಕೊಂಡು ಇನ್ನೂ ನಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ನಾನು ರಿಜೆಕ್ಟ್ ಮಾಡಿಬಿಟ್ಟೆ. ಹಾಂ, ನೀವು ನೋಡ್ತಾ ಇದ್ದೀರಲ್ಲ, ಕ್ರಾಪ್ ಟಾಪ್ ಬ್ಲೌಸಿಗೆ ಫ್ರಂಟಲ್ಲಿ ವಿ ಶೇಪ್ ಬಂದಿತ್ತು. ಈ ರೀತಿ ಬ್ಲೌಸನ್ನು ವಿ ಶೇಪ್ ಅಂದರೆ ಲೈನಿಂಗನ್ನು ಈ ರೀತಿ ವಿ ಶೇಪ್ ಕೊಟ್ಬಿಟ್ಟೆ. ಕಿನಾರಿ ಸಿಸ್ಟ್ ಸ್ಟಿಚ್ಚು ಒಂದು ಹಾಕಿಬಿಟ್ಟು ಉಲ್ಟಾ ಫೋಲ್ಡ್ ಮಾಡಿದ್ರೆ ನೋಡಿ ಈ ರೀತಿ ವಿ ಶೇಪ್ ಎಷ್ಟು ಚೆನ್ನಾಗಿ ಬಂತಲ್ವ. ಇದು ನಾವು ಕ್ರಾಪ್ ಟಾಪ್ ಬ್ಲೌಸಿಗಷ್ಟೇ ಅಲ್ಲ, ನಾರ್ಮಲ್ ಬ್ಲೌಸಿಗೂ ನಾವು ಲೈನಿಂಗ್ ಬ್ಲೌಸಿಗೂ ಸಹ ಸ್ಟಿಚ್ ಮಾಡ್ಕೋಬೋದು. ಬ್ಯಾಕು ಫ್ರಂಟು ಎರಡೂ ಸಹಿತ ನಾವು ಕ್ಯಾನ್ವಾಸ್ ಕೊಟ್ಬಿಟ್ಟು ಸ್ಟಿಚ್ ಮಾಡಿದ್ದೀವಿ. ಹಾಗಾಗಿ ಬ್ಲೌಸನ್ನು ವೇರ್ ಮಾಡಿದವರಿಗೆ ಕರೆಕ್ಟಾಗಿ ಕುತ್ಕೊಳ್ತು. ಆದಷ್ಟು ನೀವು ಕ್ಯಾನ್ವಾಸನ್ನು ಯೂಸ್ ಮಾಡಿ. ಫಸ್ಟ್ ಫಸ್ಟಿಗೆ ಟೈಲರಿಂಗ್ ಮಾಡ್ತಾಯಿದ್ದೀರಾ, ನೀವು ಕಸ್ಟಮರ್ನ ಜಾಸ್ತಿ ಮಾಡ್ಕೊಬೇಕು ಅಂತ ಇದ್ದರೆ ಕೆಲವೊಂದು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಲೇಬೇಕಾಗತ್ತೆ. ಇಲ್ಲ ಅಂತಂದರೆ ಟೈಲರಿಂಗಲ್ಲಿ ಗ್ರೋ ಆಗಲ್ಲ. ನಾವು ಯಾವುದೇ ಮೂಲೆಯಲ್ಲಾದರೂ ನಮಗೆ ಕಸ್ಟಮರ್ ಹುಡ್ಕೊಂಬಂದು ಬಟ್ಟೆ ಕೊಡಬೇಕು ಅಂದರೆ ನಾವು ಏನಾದರೂ ಹೊಸದಾಗಿ ಏನಾದರೂ ಟ್ರೈ ಮಾಡ್ತಾ ಇರಬೇಕು. ಹಾಗಾಗಿ ಬಟ್ಟೆ ಹುಡ್ಕೊಂಡು ನಮಗೆ ಕಸ್ಟಮರ್ ಕೊಡೋದಕ್ಕೆ ಬರ್ತಾರೆ. ಹಾಗೆ ಬಂದುಬಿಟ್ಟು ಇವತ್ತು ಕ್ರಾಪ್ ಟಾಪ್ ಬ್ಲೌಸ್ ನಿಮಗೆ ಹೇಗೆ ಅನ್ನಿಸ್ತಾ ಇದೆ, ಸ್ಟಿಚಿಂಗು ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಮಾಡಿ. ಅದರ ಜೊತೆಗೆ ನನ್ನ ಒಂದೆರಡು ಮೋಟಿವೇಶನ್ ವೀಡಿಯೋಗಳು, ನನ್ನ ಅನಿಸಿಕೆಗಳು ಇಷ್ಟ ಆಯಿತಾ ಅಂತಲೂ ಸಹಿತ ಕಮೆಂಟ್ ಮಾಡಿ. ಹಾಗೆ ನನ್ನ ವ್ಯೂವರ್ಸ್ ನನಗೆ ತುಂಬ ಜನ ತುಂಬ ಪ್ರೀತಿಯಿಂದ ಕಮೆಂಟ್ ಮಾಡ್ತಾರೆ, ಎಲ್ಲರಿಗೂ ಸಹ ಧನ್ಯವಾದಗಳು. ಹಾಗೆ ಖುಷಿಯಾಗುತ್ತೆ. ಹಾಗೆ ನಮ್ಮ ರೇವತಿ ಕನ್ನಡ ವ್ಲಾಗ್ನು ಸಹಿತ ನೋಡಿ ಸಪೋರ್ಟ್ ಮಾಡಿ. ಅದರಲ್ಲೂ ಒಳ್ಳೊಳ್ಳೆ ಮೋಟಿವೇಶನ್ ವೀಡಿಯೋ, ಪೂಜೆ ವೀಡಿಯೋಸ್ಗಳನ್ನೆಲ್ಲ ಹಾಕಿದ್ದೀನಿ. ನೀವು ನೋಡ್ತಾ ಇದ್ದೀರಲ್ವ, ಬ್ಯಾಕಲ್ಲಿ ಈ ರೀತಿ ಕ್ಯಾನ್ವಾಸನ್ನು ರೆಡಿ ಮಾಡ್ಕೊಂಡ್ವಿ.
ರೆಡಿ ಮಾಡಿಕೊಂಡು ಈಗ ನಾವು ಒಂದು ಎಕ್ಸ್ಟ್ರಾ ಬಟ್ಟೆಗೆ ನಾವು ಅದನ್ನು ಹಚ್ಕೊಬೇಕು, ಅಂದರೆ ಹೊಲ್ಕೊಬೇಕು ಅಥವಾ ಅಂಟಿಸ್ಕೋಬೋದು. ನೋಡಿ, ಇಷ್ಟು ರೆಡಿ ಮಾಡೋದಕ್ಕೆ. ಆದರೆ ನಾನು ಕೊ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ ಲೆಹಂಗಕ್ಕೆ ಮತ್ತು ಲೆಹಂಗಾ ಬ್ಲೌಸ್ಗೆ ಎಷ್ಟು ಅಮೌಂಟನ್ನು ತೊಗೊಬೇಕು ಅಂತ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಫ್ರೆಂಡ್ಸ್, ನಾನು ಮತ್ತೊಂದು ಹೇಳೋದು, ನೀವು ಟೈಲರಿಂಗಲ್ಲಿ ಯಶಸ್ವಿ ಕಾಣಬೇಕು, ನೀವು ತುಂಬ ಚೆನ್ನಾಗಿ ಬಟ್ಟೆ ಸ್ಟಿಚ್ ಮಾಡಬೇಕು ಅಂದರೆ ಟ್ರೈ ಮಾಡಬೇಕು, ಹೊಸ ಹೊಸದನ್ನು ಟ್ರೈ ಮಾಡಬೇಕು. ಒಂದೊಂದು ಚಿಕ್ಕ ಚಿಕ್ಕದನ್ನು ಅಯ್ಯೋ ನಂಗೆ ಬರಲ್ಲ, ಇದನ್ನು ಯಾರಾದರೂ ಹೇಳ್ಕೊಡ್ಬೇಕು ನನಗೆ, ನನಗೆ ಸ್ವಂತ ನನಗೆ ಹೊಲಿಯೋದಕ್ಕೆ ಬರಲ್ಲ ಅನ್ನೋ ಥರ ಎಲ್ಲ ಅಂದ್ಕೋಬೇಡಿ. ಯಾಕಂದರೆ ತಪ್ಪುಗಳಾದ್ರೇ ಸರಿಗಳಾಗೋದಕ್ಕೆ ಕಾರಣ ಆಗುತ್ತೆ. ನಾವು ಯಾವುದನ್ನು ಸಹಿತ ತಪ್ಪು ಮಾಡದೆ ಕಲಿಯೋದೇ ಇಲ್ಲ. ಹಾಗಾಗಿ ಹೊಸದಾಗಿ ಏನಾದರೂ ಕಸ್ಟಮರ್ ಸ್ಟಿಚ್ಚಿಗೆ ಕೊಟ್ಟಾಗ ನೀವು ಅದನ್ನು ಸ್ಟಿಚ್ ಮಾಡಿ. ಆದರೆ ಸ್ಟಿಚ್ ಮಾಡೋಕ್ಕೂ ಮುಂಚೆ ನೋಡ್ಕೊಳ್ಳಿ. ಮತ್ತು ತುಂಬ ಕಾಸ್ಟ್ಲಿ ಬಟ್ಟೆಗಳನ್ನು ತೊಗೊಂಡು ಅದನ್ನು ಹಾಳು ಮಾಡಿದ್ರೆ ಕೆಲವರು ಅದನ್ನು ನಮಗೆ ಬೇಡ, ನೀವು ದುಡ್ಡೇ ಕೊಡಿ ಅಂತ ಕುತ್ಕೊಂಡ್ಬಿಡ್ತಾರೆ. ಹಾಗಾಗಿ ನೋಡಿಕೊಂಡು ಯೋಚನೆ ಮಾಡಿ, ಒಂದೇ ಸಲಿಗೆ ಕಟ್ಟಿಂಗ್ ಮಾಡೋಕ್ಕಿಂತ ಸ್ಟಿಚಿಂಗ್ ಮಾಡೋಕ್ಕಿಂತ ಮುಂಚೆ ಒಂದು ಎರಡು ಸರಿ ಯೋಚನೆ ಮಾಡಿ ನೀವು ಮಾಡ್ತಾ ಇರೋ ಕಟ್ಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು ಕರೆಕ್ಟ್ ಇರುತ್ತಾ ಅಂತೇಳ್ಬಿಟ್ಟು. ಹೀಗೆ ಮಾಡಿದಾಗ ನೀವು ಟೈಲರಿಂಗಲ್ಲಿ ಮೇಲೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಟೈಲರ್ಗಳು ಅಂತಂದರೆ ನಾನು ಮೇಯ್ನಾಗಿ ಹೇಳ್ತೀನಿ, ನಿಮಗೆ ಟೈಮ್ ಸೆನ್ಸ್ ಅನ್ನೋದು ಇರಬೇಕು. ಎಷ್ಟೋ ವೀಡಿಯೋಸ್ಗಳಲ್ಲಿ ನಾನು ಹೇಳಿದ್ದೀನಿ, ಇಲ್ಲಿ ದುಡ್ಡಿಗಿಂತ ಟೈಮ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಕಸ್ಟಮರಿಗಾಗಿರ್ಬೋದು, ನಮ್ಮ ಕೆಲಸಕ್ಕಾಗಿರ್ಬೋದು. ನಾವು ಮನೇಲಿ ಟೈಲರಿಂಗ್ ಮಾಡ್ತಾ ಇರಲಿ, ಶಾಪಲ್ಲಿ ಟೈಲರಿಂಗ್ ಮಾಡ್ತಾ ಇರಲಿ, ಮನೇಲಿ ಟೈಲರಿಂಗ್ ಮಾಡ್ತಿದ್ದೀವಿ ಅಂದರೆ ನಮ್ಮ ಕೆಲಸಕ್ಕೆ ಒಂದು ಶಿಸ್ತಿರಬೇಕು. ನಾವು ಇಷ್ಟು ಟೈಮಿಗೆ ಇಷ್ಟೊತ್ತಿಗೆ ಕುತ್ಕೊಳ್ತೀವಿ ಅನ್ನೋ ಒಂದು ನಿಮಗೆ ಒಂದು ಶಿಸ್ತಿತ್ತು ಅಂತಂದರೆ ನಿಜವಾಗ್ಲೂ ಅಷ್ಟೇ ಈ ಕೆಲಸ ನಿಮಗೆ ಕೈ ಹಿಡಿಯುತ್ತೆ ಅಂತಲೇ ಲೆಕ್ಕ. ಯಾಕಂದರೆ ನಮಗೆ ಒಂದು ಶಿಸ್ತು ಅನ್ನೋದಿಲ್ಲ ಅಂದರೆ ಯಾವ ಕೆಲಸನೂ ನಮಗೆ ಕೈ ಹಿಡಿಯಲ್ಲ. ಬೇಕಾದರೆ ನೋಡಿ, ನೀವು ಏನೇ ಕೆಲಸ ಮಾಡೋದಕ್ಕೆ ಹೋದ್ರೂ ಸಹಿತ ಒಂದು ಟೈಮ್ ಸೆನ್ಸ್ ಆಗಿರ್ಬೋದು, ಮತ್ತು ಒಂದು ನಿಮಗೆ ಕೆಲಸನ ಅದು ಹೇಗೆ ಯಾವ ಟೈಮಿಗೆ ಹೇಗೆ ಮಾಡಬೇಕು ಅನ್ನೋದನ್ನು ಸಹಿತ ನಾವು ತಿಳ್ಕೊಬೇಕಲ್ವ. ನಾವೀಗ ಒಂದು ಹೋಟೆಲ್ ಅಂತಲೇ ತಗೊಳ್ಳೋಣ. ಒಂದು ಹೋಟೆಲಿಗೆ ಅಂದರೆ ಬೆಳಗ್ಗೆ ತಿಂಡಿಗೆ ಬರ್ತಾರೆ ಅಂದರೆ ನಾವು ಬೇಗನೆ ಹೋಗಿ ನಾಲ್ಕು ಗಂಟೆಗೆ ಹೋಗಿ ತಿಂಡಿಗಳ ರೆಡಿ ಮಾಡಿ ನಾವು ಕಸ್ಟಮರ್ ಬರೋಷ್ಟೊತ್ತಿಗೆ ರೆಡಿ ಇಟ್ಟರೆ ಮಾತ್ರ. ನಾವು ಒಂಬತ್ತು ಗಂಟೆಗೆ ಬೆಳಗ್ಗೆ ಹೋಗಿ ಆಮೇಲೆ ತಿಂಡಿ ಮಾಡಿದ್ರೆ ಹನ್ನೊಂದು ಗಂಟೆಗೆ ಯಾರು ಬರ್ತಾರೆ ತಿಂಡಿ ತಿನ್ನೋಕ್ಕೆ ಅಲ್ವಾ? ಆದ್ದರಿಂದ ನಮಗೆ ಕಸ್ಟಮರ್ ಬರಬೇಕು ಅಂತ ಅಂದರೆ ನಾವು ಒಂದು ಟೈಮ್ ಸೆನ್ಸ್ ಅನ್ನೋದನ್ನು ಕಲ್ತ್ಕೊಬೇಕು. ನೀವು ನೋಡ್ತಾ ಇದ್ದೀರಲ್ಲ, ಈಗ ಫ್ರಂಟಲ್ಲಿ ನಾವು ಹೊಲ್ದಾಯಿತು. ಈಗ ಬ್ಯಾಕಲ್ಲಿ ಇದು ಹುಕ್ಸ್ ಬರೋದ್ರಿಂದ ನಾನೀಗ ಬ್ಯಾಕಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀವಿ. ಹಾಗೆ ಬ್ಯಾಕಲ್ಲಿ ಮೂರು ಹುಕ್ಸ್ ಬರುತ್ತೆ. ತುಂಬ ಚೆನ್ನಾಗಿತ್ತು ಮಾತ್ರ, ನನಗೆ ಆಸೆ ಆಗಿಬಿಡ್ತು, ಅಷ್ಟೊಂದು ಖುಷಿ ಅನಿಸ್ತು ಈ ಬ್ಲೌಸು ಮತ್ತು ಟಾಪು ನೋಡಿ. ಹಾಗೆಯೇ ವಿಡಿಯೋನ ಗಮನವಿಟ್ಟು ನೋಡಿ. ನೀವೇನಾದರೂ ಈ ರೀತಿ ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮಗೆ ಆಗಿರ್ಬೋದು ಸ್ಟಿಚ್ ಮಾಡ್ಕೊಬೇಕು ಅಂದರೆ ವಿಡಿಯೋನ ಗಮನ ಇಟ್ಟು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಈಗ ಬಂದುಬಿಟ್ಟು ನಾವು ಬ್ಯಾಕಲ್ಲಿ ಟಕ್ಸನ್ನು ಹಿಡಿತಾ ಇದ್ದೀವಿ. ಅದೇ ಈ ವೆಲ್ವೆಟ್ ಬಟ್ಟೆನ ಸ್ವಲ್ಪ ಸ್ಟಿಚ್ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಥರ ಫೋಲ್ಡ್ ಮಾಡ್ಕೊಂಡು ಕ್ಯಾನ್ವಾಸು ಎರಡೂ ಸೈಡಲ್ಲೂ ಸಹ ಕ್ಯಾನ್ವಾಸ್ ಕೊಡಬೇಕಲ್ಲ, ಈ ರೀತಿ ಮಧ್ಯೆ ಪೀಸ್ ಮಾಡಿಕೊಂಡು ಎರಡು ಸೈಡಲ್ಲೂ ಕೊಡಿ. ಹಾಗೆಯೇ ಇದಕ್ಕೆ ಡೋರಿ ಬರುತ್ತೆ, ಸೊಂಟದ ಹತ್ರ ಕಟ್ಟೋದಕ್ಕೂ ಸಹ ಡೋರಿ ಬರುತ್ತೆ, ಮತ್ತು ಬ್ಯಾಕಲ್ಲೂ ಸಹಿತ ಡೋರಿ ಬರುತ್ತೆ. ಹಾಗೆಯೇ ಫ್ರೆಂಡ್ಸ್, ನಾವು ಟೈಲರಿಂಗಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಂದರೆ ತುಂಬಾ ಕಷ್ಟ ಇದೆ. ಟೈಲರಿಂಗ್ ಕಲ್ತವ್ರು ಎಲ್ರಿಗೂ ಒಲಿಯೋದಿಲ್ಲ, ನಾನು ಮೊದಲು ಹೇಳ್ದಂಗೆ. ಬೇಕಾದ್ರೆ ಈ ಮಾತು ಎಷ್ಟರ ಮಟ್ಟಿಗೆ ನಿಜ ಅನ್ನೋದನ್ನು ನೀವೇ ಹೇಳಿ. ಯಾಕಂದರೆ ಟೈಲರಿಂಗ್ ಅಂದ್ರೇ ಅಷ್ಟೇ, ಟೈಲರಿಂಗ್ ಅಂದರೆ ಒಂದು ವರನೇ ಅನ್ಬೋದು. ಯಾಕೆ ಕೆಲವರು ಎಷ್ಟೋ ವರ್ಷಗಳು ಟೈಲರಿಂಗ್ ಕಲಿತಾರೆ, ಆದರೆ ಏನಾದರೂ ಒಂದು ಮಿಸ್ಟೇಕ್ ಇದ್ದೇ ಇರುತ್ತೆ, ಕೊನೆಗೆ ಆಗಲ್ಲ ಅಂತ ಬಿಟ್ಟೇ ಬಿಡ್ತಾರೆ. ಆದರೆ ಒಬ್ಬೊಬ್ಬರು ಮಾತ್ರ ಏನು ಅಂದರೆ ಹೊರಗಡೆ ಎಲ್ಲೂ ಸಹ ಹೋಗಿ ಕಲ್ತಿರೋದಿಲ್ಲ, ಅಷ್ಟು ಚೆನ್ನಾಗಿ ಅವರಿಗೆ ಟೈಲರಿಂಗ್ ಅನ್ನೋದು ಒಲ್ದಿರುತ್ತೆ. ಅದಕ್ಕೆ ಸಾಕ್ಷಿ ನಮ್ಮ ಯಾಸ್ಮಿನ್ ಅಂತಲೇ ಹೇಳ್ಬೋದು. ಯಾಕಂದರೆ ಅವಳು ನಿಜವಾಗ್ಲೂ ಹೇಳ್ಬೇಕಂದ್ರೆ ಯಾವುದೇ ಟೈಲರಿಂಗ್ ಕ್ಲಾಸಿಗೆ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ. ಅವಳ ಒಂದು ಶ್ರಮನೇ ಈಗ ಪ್ರತಿಫಲ ಅನ್ಬೋದು. ಯಾಕಂದರೆ ಅವಳು ಯಾವುದೇ ಥರ ಹೊಲಿಗೆ ಕ್ಲಾಸಿಗಾಗಲಿ ಏನೂ ಹೋಗಿಲ್ಲ. ಅವಳು ನನ್ನ ಹತ್ರ ಬರುವಾಗ ಬೇರೊಬ್ಬರು ಟೈಲರ್ ಹತ್ರ ಕೆಲಸ ಮಾಡಿ ನೆಕ್ಸ್ಟ್ ಬಂದಿದ್ಲು. ನಾನು ಸ್ವಲ್ಪ ಅವಳಿಗೆ ಸಣ್ಣ ಪುಟ್ಟ ಮಿಸ್ಟೇಕ್ ಆಗ್ತಿತ್ತು, ಅದನ್ನೆಲ್ಲ ಸರಿ ಮಾಡಿಕೊಟ್ಟೆ. ನೆಕ್ಸ್ಟು ಕೆಲವೊಂದು ಚಾನಲಲ್ಲಿ ಅಥವಾ ಸೋಷಿಯಲ್ ಮೀಡ್ಯಾಗಳಲ್ಲಿ ನೋಡಿಬಿಟ್ಟು ಕಲಿತು ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ತಾಳೆ, ಹೇಳಿದ್ದನ್ನು ಬೇಗ ಅರ್ಥ ಮಾಡಿಕೊಂಡು ಸ್ಟಿಚ್ ಮಾಡ್ತಾಳೆ. ಹೀಗಲ್ಲ ಹೀಗೆ ಹೊಲ್ದು ಬಿಡು ಅಂದರೆ ಸಾಕು, ಅಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ತಾಳೆ. ಅದಕ್ಕೆ ಆ ಥರ ನೀವು ಸಹಿತ ಈ ವಿಡಿಯೋ ನೋಡಿದವರು ಸಹ ಸ್ಟಿಚ್ ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ನಮ್ಮ ಹತ್ರ ಇರೋ ಸೋಮಾರಿತನನ ಬಿಟ್ಬಿಟ್ಟು ನಾವೊಂದು ಟೈಮನ್ನು ಮ್ಯಾನೇಜ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ರೆ ಇದೆಲ್ಲ ಸಾಧ್ಯ. ನಮ್ಮ ಹೆಣ್ಮಕ್ಳ ಹತ್ರ ಆಗದೇ ಇರೋದು ಯಾವುದೂ ಇಲ್ಲ. ನಾವು ಮನ್ಸು ಮಾಡಿದ್ರೆ ಏನನ್ನು ಬೇಕಾದರೂ ಸಾಧನೆ ಮಾಡ್ಬೋದು. ನೀವು ನೋಡ್ತಾ ಇದ್ದೀರಲ್ವ, ಈ ಬ್ಲೌಸ್ ಫೋಟೋ ಹುಡುಗಿ ಹಾಕ್ಕೊಂಡು ಕಳಿಸಿದ್ಲು. ನಾನು ವಾಯ್ಸ್ ಓವರ್ ಕೊಡೋ ಅಷ್ಟೊತ್ತಿಗೆ ಅವಳು ಫೋಟೋಸ್ಗಳನ್ನು ಹಾಕಿದ್ದಾಳೆ. ಈ ವಿಡಿಯೋದ ಕೊನೆಯಲ್ಲಿ ನಾನು ಈ ಕ್ರಾಪ್ ಟಾಪ್ನ ನಾನು ಫೋಟೋ ಹಾಕ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ನಮ್ಮನೇಲೇ ಹಾಕ್ಸ್ಬಿಟ್ಟು ಅವಳು ವೀಡಿಯೋಸ್ಗಳು ಮಾಡ್ಕೊಬೇಕು ಅಂತ ಇದ್ದೆ, ಆದರೆ ಸ್ವಲ್ಪ ಟೈಮ್ ಆಗಿದ್ದರಿಂದ ಅವರು ಹಳ್ಳಿಗೆ ಹೋಗಬೇಕಾಗಿದ್ದರಿಂದ ಬೇಗ ತಗೊಂಡೋಗಿ ಅವ್ರ ಮನೇಲಿ ಹಾಕಿದ್ರು. ಫ್ರೆಂಡ್ಸ್, ಈ ಥರ ಕ್ಯಾನ್ವಾಸ್ ಕೊಟ್ಟು ಸಹ ಸ್ಟಿಚ್ ಮಾಡ್ಬೋದು, ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ. ಮತ್ತು ಬ್ಯಾಕಲ್ಲಿ ಫ್ರಂಟಲ್ಲಿ ಬ್ರಾಡಾಗಿ ಚೆನ್ನಾಗಿ ಹೊಲಿದಿತ್ತು. ಹಾಗೆಯೇ ಇದಕ್ಕೆ ನಾವು ಟಾಪ್ ಬಂದುಬಿಟ್ಟು ವೈಟ್ ಕಲರ್ ಆಗಿತ್ತು, ಸಖತ್ತಾಗಿ ಕಾಂಬಿನೇಷನ್ ಕಾಣ್ತಾ ಇತ್ತು. ನೋಡ್ತಾ ಇದ್ದೀರಲ್ವ, ಕ್ಯಾನ್ವಾಸ್ ಕೊಟ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡ್ಕೊಬೇಕು, ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಹಾಗೆಯೇ ನಾವು ಯಾವುದೇ ಹೊಸದನ್ನು ಟ್ರೈ ಮಾಡಬೇಕಾದ್ರೂ ಹೆದರಬಾರ್ದು, ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು. ನಾವು ಹೆದರಿದ್ರೆ ಮತ್ತು ನಾವು ಹೊಸದಾಗಿ ಏನೂ ಸಹ ಟ್ರೈ ಮಾಡೋದಕ್ಕೆ ಆಗೋದೇ ಇಲ್ಲ. ಮತ್ತು ನಮ್ಮ ಹಾರ್ಡ್ ವರ್ಕ್ ಸಮೇತನೂ ನಮ್ಮ ಒಂದು ಕೆಲಸಕ್ಕೆ ಚೆನ್ನಾಗಿ ನಾವು ಕೆಲಸ ಮಾಡೋಕ್ಕೆ ಒಂದು ಸಹಾಯ ಆಗುತ್ತೆ. ನಾವು ಯಾವತ್ತೂ ಸೋಮಾರಿತನದಿಂದ ಕೆಲಸ ಮಾಡಬಾರ್ದು, ಟೈಮನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಿ ಕರೆಕ್ಟಾಗಿ ನಾವು ಸ್ಟಿಚ್ ಮಾಡೋದನ್ನು ಕಲಿಬೇಕು. ನಾವು ಮನೇಲಿ ಸ್ಟಿಚ್ ಮಾಡ್ತೀವಿ ಅಂತ ನಮ್ಗೆ ಯಾರೂ ಹೇಳೋರಿಲ್ಲ ಅಂತ ಹೇಳ್ಬಿಟ್ಟು ನಾವು ಹಾಗೆಯೇ ಟೈಮ್ ವೇಸ್ಟ್ ಮಾಡಬಾರ್ದು. ನಮಗೆ ಇಷ್ಟು ಟೈಮ್ಗೆ ಕೂತ್ಕೊಳ್ತೀವಿ, ಇಷ್ಟು ಟೈಮ್ಗೆ ಹೊಲಿತೀವಿ, ಇಷ್ಟು ವಾರದಲ್ಲಿ ನಾವು ಇಷ್ಟು ಟೈಮನ್ನು ಕೆಲಸಕ್ಕೆ ಕೊಡ್ತೀವಿ, ನಾವು ತಿಂಗಳಿಗೆ ಇಷ್ಟು ಅರ್ನಿಂಗ್ಸ್ ಮಾಡ್ತೀವಿ, ಈ ತಿಂಗಳು ಇಷ್ಟು ಅರ್ನಿಂಗ್ಸ್ ಮಾಡಿದ್ವಿ, ನೆಕ್ಸ್ಟ್ ತಿಂಗಳು ನಾವು ಇದಕ್ಕೂ ಜಾಸ್ತಿ ಅರ್ನಿಂಗ್ಸ್ ಮಾಡಬೇಕು ಅಂತೇಳಿ ನಮಗೆ ಅನ್ನಿಸ್ಬೇಕು. ಆಗ ನಾವು ಮನೇಲಿ ಕೆಲಸ ಮಾಡಿದ್ದೀವಿ ಅನ್ನೋ ಒಂದು ಅನಿಸೋದೇ ಇಲ್ಲ. ನಾವು ಶಾಪಿಗೆ ಹೋಗಿ ಕೆಲಸ ಮಾಡಿದ್ದಕ್ಕಿಂತನೂ ಜಾಸ್ತಿ ಅಮೌಂಟನ್ನು ದುಡಿತೀವಿ. ಇದು ಮಾತಿಗೆ ನೀವೇನಂತೀರ? ಹಾಗೆಯೇ ನನ್ನ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲೇ ನಾನು ತಿಂಗಳಿಗೆ ಎಷ್ಟು ಅರ್ನಿಂಗ್ಸ್ ಮಾಡಿದ್ದೀನಿ ಇದು ಸೆಪ್ಟೆಂಬರ್ ತಿಂಗಳಲ್ಲಿ ಅಂತ ವೀಡಿಯೋಸ್ ಹಾಕಿದ್ದೀನಿ. ಅದನ್ನು ಯಾರ್ಯಾರು ನೋಡಿಲ್ಲ ನೋಡಿ. ಹಾಗೆ ನಮ್ಮ ರೇವತಿ ಕನ್ನಡ ವ್ಲಾಗಲ್ಲಿ ನನ್ನ ತಿಂಗಳಿಗೆ ಎಷ್ಟು ನಾನು ಅರ್ನಿಂಗ್ಸ್ ಮಾಡಬೇಕು, ಮಾಡಿದರೆ ನನಗೆ ಕಮಿಟ್ಮೆಂಟಿಗೆ ಸಾಕಾಗತ್ತೆ ಅನ್ನೋ ಸಹಿತ ವೀಡಿಯೋ ಹಾಕಿದ್ದೀನಿ. ನೋಡಿ, ಈ ಬ್ಲೌಸ್ಗೆ ಗುಂಡಿ ಪಟ್ಟಿ ಮತ್ತು ರಿಂಗ್ ಪಟ್ಟಿನ ಕೊಡ್ತಾಯಿದ್ವಿ. ಇದಕ್ಕೆ ಮೂರು ಹುಕ್ಸ್ ಬರುತ್ತೆ. ಇದಕ್ಕೆ ಗೋಲ್ಡನ್ ಬಟನ್ ಇಟ್ಟರು ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಮೆರೂನ್ ಕಲರ್ ಬ್ಲೌಸು ಹೆಚ್ಚು ಕಡಿಮೆ ಲೈಟ್ ಕಲರ್ ಎಲ್ಲ ಟಾಪಿಗೂ ಸಹಿತ ಸೂಟ್ ಆಗುತ್ತೆ. ಇದು ವೈಟ್ ಕಲರ್ ಟಾಪಿಗೆ ನಾವು ಸ್ಟಿಚ್ ಮಾಡ್ತಾಯಿದ್ವಿ, ಹಾಗಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಪ್ರಿನ್ಸ್ ಕಟ್ ಕೊಟ್ಟಿದ್ದೀವಿ ನೋಡಿ. ಪ್ರಿನ್ಸ್ ಕಟ್ ಸಮೇತನೂ ತುಂಬ ಈಸಿ ಮೆಥಡಲ್ಲೇ ಹೊಲಿಯೋದನ್ನು ನಾನು ಹೇಳ್ಕೊಟ್ಟಿದ್ದೀನಿ ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಕೊನೆವರೆಗೂ ವಿಡಿಯೋನ ನೋಡಿ. ಕ್ರಾಪ್ ಟಾಪಿಗೆ ಮತ್ತು ಲೆಹಂಗಕ್ಕೆ ಇದೇ ರೀತಿ ಬ್ಲೌಸ್ ಸ್ಟಿಚ್ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಸ್ಯಾರಿ ಬ್ಲೌಸಿಗೆ ಸಮೇತನೂ ಈ ಬ್ಲೌಸನ್ನು ಯೂಸ್ ಮಾಡ್ಬೋದು, ಚೆನ್ನಾಗಾಗುತ್ತೆ. ಹಾಗೆ ತುಂಬ ಜನ ಸಹಿತ ಇದೇ ರೀತಿ ವಿ ಶೇಪಲ್ಲಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಹಾಗೆ ನಾವು ಒಂದು ವೈಟ್ ಬ್ಲೌಸ್ ಸ್ಟಿಚಿಂಗ್ ಸಹ ಹಾಕಿದ್ದೆ ನಿಮಗೆ ಇದೇ ರೀತಿ ವಿ ಶೇಪಲ್ಲಿ, ಅದು ಸಹ ತುಂಬ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಮೊನ್ನೆ ನಾನೊಂದು ಟಾಪನ್ನು ಹಾಕಿದ್ದೆ, ನಾನು ಸ್ಟಿಚ್ ಮಾಡಿರೋದು. ತುಂಬ ಜನ ಇಷ್ಟಪಟ್ಟರು, ಇದರ ಕಟ್ಟಿಂಗ್ ಸ್ಟಿಚಿಂಗ್ ಹೇಳ್ಕೊಡಿ ಅಂತ ಹೇಳಿದ್ರು. ಇನ್ನು ಸ್ವಲ್ಪ ದಿನದಲ್ಲೇ ಆ ಡ್ರೆಸ್ ಕಟ್ಟಿಂಗು ಸ್ಟಿಚಿಂಗು ಬರುತ್ತೆ. ದಿನಾಗಲೂ ನಮ್ಮ ವಿಡಿಯೋನ ವಾಚ್ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಫಿಟ್ಟಿಂಗ್ ಮಾಡ್ತಾ ಇದ್ದೀನಿ. ಫಿಟ್ಟಿಂಗ್ ಆದಮೇಲಂತೂ ಬ್ಲೌಸು ಸಖತ್ತಾಗಿ ಬಂದಿತ್ತು. ಹಾಗೆ ಸ್ಕರ್ಟು ಮತ್ತು ಬ್ಲೌಸು ಸಖತ್ತಾಗಿ ಕಾಣ್ತಾ ಇತ್ತು ಇದನ್ನು ವೇರ್ ಮಾಡಿದವರಿಗೆ. ಹಾಗೆಯೇ ಯಾರಿಗೆಲ್ಲ ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು, ಹಾಗೆ ಒಂದು ಮೋಟಿವೇಶನ್ ಅಂತ ಅನ್ನಿಸ್ತು, ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲಿಗೆ ಹೊಸಬ್ರು ಏನಾದರೂ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಪ್ರತಿದಿನ ಚುರುಕಾಗಿ ಕೆಲಸ ಮಾಡಬೇಕು, ಹಾಗೆ ಟೈಮಿಂಗ್ಸನ್ನು ನಾವು ಕರೆಕ್ಟಾಗಿ ಮ್ಯಾನೇಜ್ ಮಾಡಬೇಕು. ಮತ್ತು ಎಲ್ಲ ಟೈಲರ್ಗಳು ಅಷ್ಟೇ, ನಿಮ್ಮ ಮನೆ ಕೆಲಸ ಬೇಗ ಮುಗಿಸ್ಬಿಟ್ಟು ನೀವು ಬೇಗನೆ ಬಟ್ಟೆ ಹೊಲಿಲಿಕ್ಕೆ ಕುತ್ಕೊಬೇಕು ಅಂದರೆ ಬೆಳಗ್ಗೆ ಸ್ವಲ್ಪ ಬೇಗ ಏಳಿ, ಹಾಗೆ ಬೇಗನೆ ಕೆಲಸ ಮುಗಿಯುತ್ತೆ. ನೀವು ಬೆಳಗ್ಗೆ ಎದ್ದೇಳೋದೇ ಲೇಟಾಗಿ ಎದ್ದರೆ ಕೆಲಸ ಸಹ ಲೇಟ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಫಿಟ್ಟಿಂಗ್ ಮಾರ್ಕು. ಹಾಗೆಯೇ ನನಗೆ ಕಮೆಂಟ್ ಮಾಡಿ ಈ ವಿಡಿಯೋ ನೋಡಿದವರೆಲ್ಲರೂ, ಯಾರೇ ಟೈಲರ್ಸ್ ಈ ವಿಡಿಯೋ ನೋಡಿದ್ರು ನೀವು ದಿನಕ್ಕೆ ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ತೀರಾ ಅಂತ ನನಗೂ ಸಹ ಒಂಥರ ಮೋಟಿವೇಶನ್ ಇದ್ದಂಗಿರುತ್ತೆ. ಪರವಾಗಿಲ್ಲ, ನನಗಿಂತ ಜಾಸ್ತಿ ಬ್ಲೌಸ್ ಸ್ಟಿಚ್ ಮಾಡ್ತಾರೆ ಅಥವಾ ನನ್ನಷ್ಟೇ ಮಾಡ್ತಾರೆ. ಮನೆ ಕೆಲಸನೆಲ್ಲ ಮಾಡಿಕೊಂಡು ನಾವು ಟೈಲರಿಂಗ್ ಮಾಡಬೇಕು ಅಂದರೆ ಮಲ್ಟಿ ಟಾಸ್ಕೆ ಅಂತ ಹೇಳ್ಬೋದು ಹೆಣ್ಮಕ್ಳಿಗೆ. ಯಾಕಂದರೆ ನಾವು ಮನೆ ಮತ್ತು ಮಕ್ಕಳು ಮತ್ತು ನಮ್ಮ ಪ್ರತಿಯೊಂದು ಕೆಲಸನೂ ಮುಗಿಸ್ಬಿಟ್ಟು ನಾವು ಟೈಲರಿಂಗ್ ಮಾಡಬೇಕು ಅಂದರೆ ಅಷ್ಟು ಸಾಧಾರಣವಾದ ವಿಷಯ ಅಲ್ಲ. ಯಾಕಂದರೆ ಪ್ರತಿಯೊಂದು ಕೆಲಸನೂ ಮಾಡಿಕೊಂಡು ಟೈಮ್ ಕರೆಕ್ಟಾಗಿ ನಾವು ಕಸ್ಟಮರ್ಗೆ ಬ್ಲೌಸನ್ನು ಕೊಡ್ತಾ ಇದ್ದೀವಂದರೆ ನಾವೇ ಗ್ರೇಟ್ ಟೈಲರ್ ಅಂತ ಹೇಳ್ಬೋದು. ಟೈಲರಿಂಗ್ ಕೆಲಸ ನಿಜವಾದ ಗ್ರೇಟ್ ಆದ ಕೆಲಸ. ಯಾಕಂದರೆ ನಮ್ಮ ಹತ್ರನೇ ಕಸ್ಟಮರ್ ಬಂದುಬಿಟ್ಟು ಸ್ಟಿಚ್ ಮಾಡಿಸ್ಕೊಂಡು ಹೋಗ್ತಾರೆ. ನಾವು ಇರಲ್ಲಿಗೆ ಬಂದುಬಿಟ್ಟು ಬಟ್ಟೆನ ಕೊಟ್ಟು ದುಡ್ಡನ್ನು ಕೊಟ್ಟು ಸ್ಟಿಚ್ ಮಾಡಿಸ್ಕೊಂಡು ಹೋಗುವಂಥ ಕೆಲಸ. ನಾವು ಬೇರೆ ಎಲ್ಲೂ ಹೋಗ್ದೇ, ಹೊರಗಡೆನೂ ಹೋಗ್ದೇ, ಎಲ್ಲಿಗೂ ಹೋಗ್ದೇ ನಾವು ಕೆಲಸನ ಮಾಡ್ಬೋದು. ಎಷ್ಟೋ ಜನಕ್ಕೆ ದುಡ್ದಿರೋ ಅಂಥ ಅರ್ಧ ದುಡ್ಡನ್ನು ಬಾಡಿಗೆ ಕಟ್ಟೋಕ್ಕೆ ಮತ್ತು ತಿನ್ನೋಕ್ಕೆ ಉಣ್ಣೋಕ್ಕೆ ಅಂತಲೇ ಖರ್ಚಾಗ್ಬಿಡತ್ತೆ. ನಮಗೆ ಬಸ್ ಚಾರ್ಜ್ ಅಂಥೇಳಿ ನಮಗೆ ಯಾವುದು ಇಲ್ಲದೇ ಮನೇಲಿ ನಾವು ಸ್ವಲ್ಪ ಶ್ರಮ ವಹಿಸಿ ತಲೆನ ಖರ್ಚು ಮಾಡಿ ಕೆಲಸ ಮಾಡಿದ್ರೆ ನಾವು ಕೂತಲ್ಲೇ ತಿಂಗಳಿಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ದುಡಿಬೋದು, ಅದಕ್ಕೂ ಹೆಚ್ಚಿನದನ್ನು ದುಡಿಬೋದು. ಈ ಮಾತಿಗೆ ಏನಂತೀರಾ? ಈ ವಿಡಿಯೋ ಮತ್ತು ಈ ಕ್ರಾಪ್ ಟಾಪ್ ಬ್ಲೌಸ್ ನಿಮ್ಗೆ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸಪೋರ್ಟ್ ನಮಗೆ ಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.